Hi all, welcome back to my channel. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಏನು ಇವರು ಈ ಥರ ತೋರಿಸ್ತಾರೆ, ಏನು ಅಪ್ಡೇಟ್ಸ್ ಏನೂ ಕೊಟ್ಟಿಲ್ವಾ ಅಂದ್ಕೊತೀರಾ? ಏನೂ ಇಲ್ಲ. ಇದು ಏನಪ್ಪ ಅಂದರೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಮೇಲೆ ತುಂಬಾ ಖುಷಿಯಾಗಿತ್ತು ಈ ಮಂತು. ಹೌದು, ಜನವರಿ ಮಂತಲ್ಲಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಫ್ರೆಂಡ್ಸ್. ಅದು ಅನ್ಎಕ್ಸ್ಪೆಕ್ಟೆಡ್ ಹ್ಯಾಪಿನೆಸ್ಸೇ ಜಾಸ್ತಿ ಇತ್ತು. ಹೌದು, ಇದು ನಾವು ಜನವರಿ ಫಸ್ಟ್ ಅಂದರೆ ನಾವು ಜನವರಿ ತರ್ಟಿ ಫಸ್ಟ್ ನೈಟು ನಮ್ಮ ಲೇಔಟಲ್ಲಿ ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅಂದರೆ ವಿತೌಟ್ ಪ್ಲ್ಯಾನ್ ಇಲ್ದಂಗೆ ಎಲ್ಲ ಚೆನ್ನಾಗಾಯಿತು. ಹೌದು, ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅದರಲ್ಲೂ ಈ ಥರ ಟೈಮ್ ಕೊಟ್ಬಿಟ್ಟು ನಮ್ಮ ಲೇಔಟಲ್ಲಿ ಎಲ್ಲರೂ ಒಂದೇ ಥರ ಫ್ಯಾಮ್ಲಿ ಥರ ಇರ್ತೇವಲ್ಲ, ತುಂಬ ಖುಷಿ ಆಗುತ್ತೆ ಅಲ್ವಾ? ಹೌದು, ನಾನು ಈ ಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದರಲ್ಲಂತೂ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೂ ಅಷ್ಟೇ ಅಷ್ಟೇ ಹ್ಯಾಪಿಯಾಗಿದ್ದೆ. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದಮೇಲೂ ಸಹ ಫಸ್ಟ್ ಮಂತಲ್ಲೇ ತುಂಬ ಹ್ಯಾಪಿನೆಸ್ನ ನಾನು ನೋಡಿದೆ. ಹೌದು, ಅದನ್ನು ಈ ವಿಡಿಯೋದಲ್ಲಿ ತೋಚ್ ನಾನು ಸಣ್ಣದಾಗೆ ಶೇರ್ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ನನಗಂತೂ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡೋದೆಲ್ಲ ತುಂಬ ಖುಷಿಯಾಗಿರೋ ವಿಡಿಯೋನೇ ನಾನು ಶೇರ್ ಮಾಡಿರೋದು. ಹೌದು ನೋಡಿ, ನಾನು ತರ್ಟಿ ಫಸ್ಟ್ ನೈಟೆಲ್ಲ ನಾವು ಬಿರಿಯಾನಿ ಮಾಡಿದ್ವಿ, ಚಿಕನ್ ಕುರ್ಮಾ ಮಾಡಿದ್ವಿ, ಅಂದರೆ ಚಿಕನ್ ಗ್ರೇವಿ, ಆಮೇಲೆ ಮತ್ತು ಚಿಕನ್ ಸಾಂಬಾರು ಸಹ ಮಾಡಿದ್ವಿ. ಅದನ್ನೆಲ್ಲ ನಾವು ಲೇಔಟಲ್ಲೆಲ್ಲ ಕುತ್ಕೊಂಡು, ಅಂದರೆ ನಮಗೆ ನಮ್ಮ ನೈಬರ್ಸ್ ಎಲ್ಲರೂ ಎಲ್ಲ ಜೊತೆಲೇ ಅಡುಗೆ ಮಾಡಿ ಮತ್ತು ಎಲ್ಲರೂ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆರಾಮಾಗಿ ಊಟ ಮಾಡಿದ್ವಿ. ತುಂಬಾ ಖುಷಿ ಇತ್ತು. ಆ್ಯಕ್ಚುಲಿ ನಾವು ನಿಜವಾಗ್ಲೂ ಸಣ್ಣ ಸಣ್ಣ ವಿಷಯದಲ್ಲೇ ತುಂಬ ಖುಷಿನ ಪಡಬೇಕು ಫ್ರೆಂಡ್ಸ್. ಯಾವುದೋ ಖುಷಿ ಪಡಬೇಕು ಅಂತಲೇ ಖುಷಿ ಪಡೋಕೆ ಹೋಗಬಾರ್ದು. ಚಿಕ್ಕ ಚಿಕ್ಕ ವಿಷಯನೇ ನಾವು ದೊಡ್ಡದಾಗಿ ಖುಷಿ ಪಡಬೇಕು. ಹೌದು ನೋಡಿ, ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಯಾವಾಗಲೂ ಫ್ಯಾಮಿಲಿ ಜೊತೆ ಊಟ ಮಾಡ್ತಾ ಇರ್ತೀವಿ. ಅದರಲ್ಲೂ ಈ ನೈಬರ್ಸ್ ಜೊತೆ ಎಲ್ಲ ನಾವೆಲ್ಲ ಜೊತೇಲಿ ಕುತ್ಕೊಂಡು ಊಟ ಮಾಡಿದಾಗ ಏನೋ ಒಂಥರ ಖುಷಿ ಮೇಲೆ ಖುಷಿ ಆಗುತ್ತೆ. ಹೌದು, ಅವತ್ತೆಲ್ಲ ಫೈರ್ ಕ್ಯಾಂಪ್ ಅಂತ ಹಾಕ್ಕೊಂಡು ಆರಾಮಾಗಿ, ಚಳಿ ಬೇರೆ ಎಲ್ಲ ತುಂಬ ಇತ್ತು. ಅದು ಧನುರ್ಮಾಸ ಟೈಮ್ ಬೇರೆ ಅಲ್ವಾ, ತುಂಬಾ ಚಳಿ ಇತ್ತು. ಎಲ್ಲ ಫೈಯರ್ ಹತ್ರ ಕ್ಯಾಂಪ್ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡು ಎಂಜಾಯ್ ಮಾಡಿದ್ವಿ. ನೋಡ್ಬೋದು, ಇದು ನಮ್ಮ ಲೇಔಟು. ನಾವು ಇಲ್ಲಿರೋರೆಲ್ಲ ಈಗ ಇರೋರೆಲ್ಲ ನಾವೆಲ್ಲ ಒಟ್ಟಿಗೆ ನಾವು ಮನೆ ಎಲ್ಲ ಕಟ್ಬೇಕಾದ್ರೆ ಎಲ್ಲ ಜೊತೆಲೇ ಕಟ್ಟಿದ್ದು. ಹಾಗಾಗಿ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬೋದು. ಆರಾಮಾಗಿ ನೋಡಿ ನಾನ್ ವೆಜ್ ಊಟ ಮಾಡಿಬಿಟ್ಟು ಎಲ್ಲಡಿಕೆ ಹಾಕ್ಕೊಂಡು ನಾನು ಆರಾಮಾಗಿ ವೀಡಿಯೋಗೆಲ್ಲ ಶೂಟ್ ಮಾಡ್ಕೊತಾ ಇದ್ದೆ. ಅಷ್ಟು ಎಂಜಾಯ್ ಮಾಡ್ತೀನಿ ಫ್ರೆಂಡ್ಸ್ ನಾನಂತೂ. ನಾನು ಸರಿ ಚೈಲ್ಡಿಶ್ ಆಗಿಬಿಡ್ತೀನಿ ಅಷ್ಟು ಏಜ್ ಆದ್ರೂ. ಯಾಕೆ ಅಂದರೆ ನಾವು ಅಷ್ಟು ಎಷ್ಟೇ ದೊಡ್ಡವರಾದರೂ ಚಿಕ್ಕ ಅಂದರೆ ಚಿಕ್ಕತನನೇ ಇಟ್ಕೊಂಡಿರಬೇಕು. ಒಂದೊಂದು ವಿಷಯನ ಚಿಕ್ಕ ಮಗು ಥರನೇ ಎಂಜಾಯ್ ಮಾಡಬೇಕು. ಆವಾಗಲೇ ನಮ್ಮ ಲೈಫು ತುಂಬ ಚೆನ್ನಾಗಿದೆ ಅನ್ಸೋದು. ಇಲ್ಲಿ ನೋಡ್ಬೋದು ನೀವು, ಕೇಕೆಲ್ಲ ಕಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅವತ್ತಂತೂ. ಆ ಮೆಮೊರಿನ ಮರೆಯೋಕ್ಕೆ ಆಗಲ್ಲ. ಆದ್ದರಿಂದ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ಆರಾಮಾಗಿ ಕೇಕೆಲ್ಲ ಕಟ್ ಮಾಡಿ ಚಿಪ್ಸ್ ಎಲ್ಲ ಹಾಕ್ಕೊಂಡು ಎಲ್ಲ ಜೊತೇಲಿ ತಿಂದ್ವಿ. ಆ್ಯಕ್ಚುಲಿ ಮೊದಲೇ ಊಟ ಆಗಿಬಿಟ್ಟಿತ್ತು, ಆದ್ರೂ ಕಟ್ ಮಾಡಿದ್ವಲ್ಲ, ಸ್ವಲ್ಪ ಸ್ವಲ್ಪ ತಿಂದ್ವಿ. ಆಮೇಲೆ ನೋಡ್ಬೋದು ನಾವು ಫ್ರೆಂಡ್ಸ್ ಎಲ್ಲ ಆರಾಮಾಗಿ ರೀಲ್ಸ್ ಮಾಡಿಕೊಂಡು, ಇವಾಗಂತೂ ರೀಲ್ಸ್ ಟ್ರೆಂಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಎಲ್ಲರೂ ರೀಲ್ಸ್ ಮಾಡಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತೆ. ಒಂದು ರೀಲ್ಸ್ ಯಾಕೆ ಅಂದರೆ ನಮಗೆ ನೆನಪಿರುತ್ತೆ, ಅದು ವೀಡಿಯೋದಲ್ಲಿ ಶೇರ್ ಮಾಡ್ತೀವಿ ಅಲ್ವಾ, ಅದನ್ನೇನೋ ಒಂಥರ ನಮಗೊಂಥರ ಖುಷಿ ಕೊಡುತ್ತೆ. ನಾವು ರೀಲ್ಸ್ ಮಾಡೋದ್ರಿಂದ ನಮ್ಗೆ ಒಳ್ಳೆ ಮೆಮೊರಿ ಆಗಿರುತ್ತೆ. ಅದರಿಂದ ನಾವು ಎಲ್ಲೇ ಎಲ್ಲೇ ಹೋದ್ರೂ ಒಂದು ರೀಲ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನನಗಂತೂ ಅದು ಇವಾಗ ಹ್ಯಾಬಿಟ್ ಆಗಿಬಿಟ್ಟಿದೆ.
ಇಲ್ಲಿ ನೋಡ್ಬೋದು ನಾವು ಪೇರ್ ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ನೋಡ್ಬೋದು, ಕೇಕ್ ತಿನ್ನಿಸ್ಕೊಂಡು ಒಂದೊಂದು ವೀಡಿಯೋ ಮಾಡ್ಕೊಂಡ್ವಿ. ಅದು ತುಂಬಾ ಚೆನ್ನಾಗಿತ್ತು. ಇವೆಲ್ಲ ನನಗೆ ಸ್ವೀಟ್ ಮೆಮೊರೀಸ್ ಥರನೇ ಇರುತ್ತೆ. ಅದು ಮೊದಲೇ ನಾನು ಹೇಳಿದ್ನಲ್ಲ, ಒಂದು ಸ್ವಲ್ಪ ಚೈಲ್ಡಿಶ್ ಆಗಿಬಿಡ್ತೀನಿ ನಾನು. ಈ ಥರ ಎಂಜಾಯ್ಮೆಂಟ್ ಎಲ್ಲ ತುಂಬ ಮಾಡ್ತೀನಿ ನಾನು. ತುಂಬ ಫ್ರೆಂಡ್ಶಿಪ್ಪಿಗೂ ಅಷ್ಟೇ ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀನಿ ನಾನು. ಯಾಕೆ ಅಂದರೆ ನನ್ನ ನನ್ನ ಲೈಫಲ್ಲಿ ನಾನು ನೋಡಿದ ಮಟ್ಟಿಗೆ ನಾನು ಸ್ವಲ್ಪ ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ಜಾಸ್ತಿ ಫ್ಯಾಮಿಲಿ ಜೊತೆ ಬೆಳೆದಿಲ್ಲ. ಆದ್ದರಿಂದ ಜಾಸ್ತಿ ಫ್ರೆಂಡ್ಶಿಪ್ಪಿಗೆ ತುಂಬಾ ಗೌರವ ಕೊಡ್ತೀನಿ. ಯಾಕೆ ಅಂದರೆ ಸ್ವಲ್ಪ ಅದನ್ನೆಲ್ಲ ಕಷ್ಟ ಎಲ್ಲ ನೋಡಿ ಬೆಳೆದಿರೋಳು ನಾನು. ಆದ್ದರಿಂದ ಸ್ವಲ್ಪ ಫ್ರೆಂಡ್ಶಿಪ್ ಅಂದರೆ ಯಾಕೆ ಅಂದರೆ ನಾವು ಒಂದೊಂದನ್ನು ಫ್ಯಾಮಿಲಿಲಿ ಕಂಡ್ಕೊಳ್ಳೋಕ್ಕಾಗಲ್ಲ, ಅದು ನಾವು ಈ ಥರ ಫ್ರೆಂಡ್ಸ್ ಮುಖಾಂತರ ಖುಷಿ ಪಡೋದು ನಂದು ಜಾಸ್ತಿನೇ ಅಂದ್ಕೋಬೋದು. ಇದು ಏನಪ್ಪ ಅಂದರೆ ಇದು ನಾನು ಜನವರಿ ಅಂತೂ ನಮ್ಮ ಅಮ್ಮ ಮನೆಗೆ ಹೋಗಿದ್ದೆ. ನನ್ನ ಅಮ್ಮ ಮನೆಗೆ ಹೋದಾಗ ಇದೆಲ್ಲ ನಮ್ಮ ಫ್ರೆಂಡ್ಸ್ ಇವರೆಲ್ಲ S L C friends actually. ಅವರಿಗೆಲ್ಲ ಊಟಕ್ಕೆ ಇನ್ವೈಟ್ ಮಾಡಿದ್ದೆ. ಇದು ನಮ್ಮಮ್ಮ ಮನೆ. ಆಗ ಅವರೆಲ್ಲ ಬಂದಿರು, ನನಗಂತೂ ತುಂಬಾ ಖುಷಿ ಆಯಿತು. ನಾನು ಕರೆದಿದ್ದಕ್ಕೆ ಅವರೆಲ್ಲ ಬಂದ್ರಲ್ಲ, ಅದನ್ನು ಮರೆಯೋಕ್ಕೆ ಆಗಲ್ಲ ಮೆಮೊರಿ. ಮತ್ತು ಇದು ನೋಡ್ಬೋದು, ಇದು ನನ್ನ ಫ್ರೆಂಡ್ ಮನೆಯೇ, ನನ್ನ ಎಸ್ ಎಲ್ ಸಿ ಫ್ರೆಂಡೇ ಅವನು. ಮತ್ತು ಅವರು ಸಹ ಹಾಗೇ ಹಬ್ಬ ಮಾಡಿದರು, ಊರಿನ ಹಬ್ಬ ಮಾಡ್ತಾರೆ ಹಳ್ಳಿ ಕಡೆ ಎಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದನ್ನೆಲ್ಲ ನಾವು ಇವಾಗೆಲ್ಲ ಎಲ್ಲ ಕಡೆ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ. ಇದು ಊರಿನ ಹಬ್ಬ ಮಾಡ್ತಾರೆ, ಅಂದರೆ ಊರಿನ ಗ್ರಾಮ ದೇವತೆ ಹಬ್ಬ ಅಂದ್ಕೋಬೋದು. ಈಗ ಅವನು ಸಹ ಇನ್ವೈಟ್ ಮಾಡಿದ, ಆಗ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಅಲ್ಲಿ ನೋಡ್ಬೋದು, ಇಲ್ಲಿ ದೇವ್ರನ್ನ ಕುಂಡಿಸಿದ್ರು. ಆ್ಯಕ್ಚುಲಿ ಇದು ಕೆಂಚಮ್ಮ ಅಂದ್ಕೋತೀನಿ ದೇವರು. ನೋಡಿ ಅಲ್ಲೇ ಅವ್ರ ಮನೆ ಲೆಫ್ಟ್ ಸೈಡಿಗೆ ದೇವ್ರು ಇಟ್ಟಿದ್ರು. ಆದರೂ ನೋಡಿ ದೇವ್ರ ಹೆಸ್ರು ತಿಳ್ಕೊಂಡಿಲ್ಲ ನೋಡಿ ನಾನು. ಆಮೇಲೆ ನೋಡ್ಬೋದು ಎಷ್ಟು ತುಂಬ ಎಂಜಾಯ್ ಮಾಡಿದ್ವಿ. ಯಾಕೆಂದರೆ ತುಂಬ ನಾವು ಫ್ರೆಂಡ್ಸ್ ಎಲ್ಲ ಇದ್ದಾಗ ತುಂಬಾ ಫ್ರೆಂಡ್ಸ್ ಅಂತಲೇ ಅನ್ಸಲ್ಲ. ಎಷ್ಟು ನಾವು ಎಷ್ಟೇ ದೊಡ್ಡೋರಾಗಿ ಮದುವೆ ಆಗಿ ಮಕ್ಕಳಾಗಿದ್ರು ಸಹ ಚೈಲ್ಡಿಶ್ ಥರ ಆಡ್ತಿರ್ತೀವಿ, ಅಷ್ಟು ಖುಷಿ ಆಗುತ್ತೆ. ಇಲ್ಲಿ ನೋಡ್ಬೋದು, ಇವ್ನು ನೋಡಿ ಜ್ಯೂಸ್ ಕೊಡ್ತಾ ಇದ್ದಾನೆ, ಎಲ್ಲ ಆಫ್ ಆಫ್ ಕೊಡ್ತಾ ಇದ್ದಾನೆ ನೋಡಿ. ತುಂಬಾ ಕಂಜೂಸ್ ಅಂದರೆ ಕಂಜೂಸು. ಇವ್ರ ಮನೆ ಹಬ್ಬಕ್ಕೆ ನಾವು ಹೋಗಿದ್ದು. ಇಲ್ಲೊಬ್ಬ ಇದ್ದಾನೆ ನೋಡಿ, ಅವನು ನವೀನ್ ಅಂತ. ನೋಡಿ ಮದುವೆ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದೇ ಬೇಡ್ಕೊಂಡಿದ್ದು ನೋಡಿ. ಈ ದೇವ್ರ ಹತ್ರ ಬೇಡ್ಕೊಂಡು ಪ್ರಸಾದ ಎಲ್ಲ ಹೆಂಗೆ ತಿಂತಾ ಇದ್ದಾನೆ, ಮದುವೆ ಬೇಗ ಸೆಟ್ ಆಗಲಿ ಅಂತ. ಇದು ನೋಡ್ಬೋದು, ಇದು ನಾವು ನಮ್ಮ ಫ್ರೆಂಡ್ ಮನೆಗೇ, ಅವ್ರದ್ದೇ ಗದ್ದೆನೆ.
ಇದು ಅವ್ರ.
ಅಲ್ಲಿ ಹೋಗಿ ನಾವು ಮನೆಗೆ ಎಂಟ್ರಿ ಆದಾಗ ಅವ್ನು ಜ್ಯೂಸ್ ಮನೇಲಿ ಕೊಟ್ಬಿಟ್ಟು ಮತ್ತೆ ಬನ್ನಿ ಎಳ್ನೀರು ಕುಡ್ಕೊಂಬರೋಣ ಅಂತ ಬಂದ್ವಿ. ಅಲ್ಲಿ ನೋಡಿ ಎಷ್ಟು ಎಷ್ಟು ನೋಡಿ ಫ್ರೆಂಡ್ಸ್ ಅಂದರೆ ನೋಡಿ ಆರಾಮಾಗಿ ಹೆಗ್ಲ ಮೇಲೆ ಕೂರಿಸ್ಕೊಂಡು ಎಳ್ನೀರೆಲ್ಲ ಕಿತ್ತಿ ನಮಗೆಲ್ಲ ಕೊಟ್ಟಿದ್ದು. ಅವೆಲ್ಲ ಒಳ್ಳೆ ಮೆಮೊರೀಸು ಫ್ರೆಂಡ್ಸ್. ಹಾಗಾಗಿ ನಾನು ಜಾಸ್ತಿ ರೆಸ್ಪೆಕ್ಟ್ ಕೊಡೋದು ಫ್ರೆಂಡ್ಶಿಪ್ಪಿಗೆ. ನಿಜವಾಗ್ಲೂ ನಾನು ಹುಟ್ದಾಗಿಂದ ಹೇಳ್ತೀನಿ, ಜಾಸ್ತಿ ಅಮ್ಮ ಮತ್ತು ಅಜ್ಜಿ ಮತ್ತು ನನಗೆ ಮದುವೆ ಆದಮೇಲೆ ಹಸ್ಬೆಂಡು, ನನ್ನ ಮಗ ಅಷ್ಟೇ ನನಗೆ ಇಂಪಾರ್ಟೆಂಟ್ ಆಗಿದ್ದರು. ಬಟ್ ಇವಾಗ ನನಗೆ ಈಗ ರೀಸೆಂಟಾಗಿ ಎಲ್ಲರೂ ಸಹ ಫ್ರೆಂಡ್ಶಿಪ್ಪಲ್ಲಿದ್ದಾಗ ನಾನು ಲೈಫ್ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನಾನು ನಾನು ತುಂಬಾ ಬ್ಯುಸಿ ಇದ್ದೆ ಲೈಫಲ್ಲಿ. ಇವಾಗ ಅವರೆಲ್ಲ ಸಿಕ್ಕಿದ್ಮೇಲೆ ಇನ್ನೂ ತುಂಬ ನನಗೋಸ್ಕರ ಟೈಮ್ ತೊಗೋತೀನಿ ಮತ್ತು ಅವ್ರಿಗೂ ಸಹ ಟೈಮ್ ಕೊಡ್ತಿದ್ದೀನಿ ಇವಾಗಂತೂ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಯಾರಿಗೇ ಆಗಲಿ ನಮ್ಮ ಫ್ಯಾಮಿಲಿಗಿಂತಲೂ ನಮ್ಮ ಫ್ರೆಂಡ್ಶಿಪ್ನು ನಾವು ನಮ್ಮ ಪಕ್ಕದಲ್ಲಿ ಇಟ್ಕೊಂಡಿರಬೇಕು ಅಂತಲೇ ಹೇಳ್ತೀನಿ. ಯಾಕೆ ಅಂತೀರಾ, ತುಂಬಾ ಲೈಫ್ ತುಂಬ ಚೆನ್ನಾಗಿರುತ್ತೆ. ನಾವು ಒಂದಿನ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಫ್ರೆಂಡ್ಶಿಪ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಫಾರ್ ಎವರ್ ಅನ್ನೋದು ನಿಜಾನೇ.
ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ನಾನು ಅಷ್ಟು ಕ್ಲೋಸ್ ಆಗಿದ್ದೀನಿ ಅಂದರೆ ನನ್ನ ಹಸ್ಬೆಂಡೇ ಅಂತಾರೆ, ನೀನು ತುಂಬಾ ಫ್ರೆಂಡ್ಶಿಪ್ಪಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀಯಾ ಅಂತಾರೆ. ಅಷ್ಟು ಹೊಟ್ಟೆ ಕಿಚ್ಚು ಪಡ್ತಾರೆ ಇವಾಗ ನನ್ನ ಹಸ್ಬೆಂಡು. ಆದರೂ ಅವ್ರು ಸುಮ್ಮನೆ ತಮಾಷೆ ಮಾಡ್ತಾರೆ, ಬಟ್ ಅದು ಸೀರಿಯಸ್ಸಾಗಿ ಹೇಳ್ತೀನಿ, ಅಷ್ಟು ಕ್ಲೋಸ್ ಆಗಿದ್ದೀವಿ ನಾವೆಲ್ಲ. ಅಂದರೆ ಒಂದೇ ಫ್ಯಾಮಿಲಿ ಥರ. ಹೌದು, ನಾನು ಇವನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೆ. ಅದು ಹೇಳಿ ಹೇಳಬೇಕು ಅಂದರೆ ನನಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನವೆಂಬರಿಂದ ಇದುವರೆಗೂ ನಾನು ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ. ಹೌದು, ನನ್ನ ಟೈಮ್ ಚೆನ್ನಾಗಿದೆಯಾ, ಟೂ ತೌಸಂಡ್ ಟ್ವೆಂಟಿ ಫೈವ್ ಚೆನ್ನಾಗಿದೆಯಾ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಶೇರ್ ಮಾಡಿದ್ದು ಫ್ರೆಂಡ್ಸ್. ಯಾಕೆ ಅಂದರೆ ನಾವು ಲೈಫಲ್ಲಿ ನಮ್ಮದೇ ಆದಂಥ ಪರ್ಸ್ನಲ್ಸ್ ಇರುತ್ತೆ, ಅದರಲ್ಲೂ ಸಹ ಈ ಥರ ಎಲ್ಲ ಎಂಜಾಯ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನೀವು ಸಹ ನಿಮ್ಮ ಫ್ರೆಂಡ್ಶಿಪ್ಪಿಗೆಲ್ಲ ಒಂದು ಸ್ವಲ್ಪ ಟೈಮ್ ಕೊಡಿ. ಮತ್ತು ನೋಡಿ, ನಾನು ಅಲ್ಲಂತೂ ಎಲ್ಲೋದ್ರೂ ನಾನು ಹೇಳಲಿಲ್ವ, ಒಂದು ರೀಲ್ಸ್ ಅಂತೂ ಮಾಡ್ಕೊಂಬಿಡ್ತೀನಿ. ಯಾಕೆ ಅಂದರೆ ನನಗೆ ಕ್ರೇಜ್ ಅಂತ ಅಲ್ಲ, ಒಂದು ಮೆಮೊರಿ ಆಗಿರುತ್ತೆ. ನಾನು ಸಣ್ಣ ಸಣ್ಣದಲ್ಲೇ ಖುಷಿ ಪಡೋಳು, ಆದ್ದರಿಂದ ಅಷ್ಟೇ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಮುಂದಿನ ವಿಡಿಯೋದಲ್ಲಿ ನಾನು ಯಾವ್ದಾದ್ರು ಅಪ್ಡೇಟ್ಸ್ನ ತೊಗೊಂಬರ್ತೀನಿ. ಇದು ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂದರೆ, ಆ ಫ್ರೆಂಡ್ಶಿಪ್ಪು ಸಹ ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಷ್ಟೇ. Thank you for watching, my dear friends. Take care.